ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇನ್ನು ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಅಂದರೆ belagina tindiಗೆ ಇವತ್ತು ಪಲಾವೆಲ್ಲ ಆಗಿತ್ತು. ಸಂಪೂರ್ಣವಾಗಿ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಈಗ ಮಧ್ಯಾಹ್ನಕ್ಕೆ ಅಡುಗೆನ ಶುರು ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಇಲ್ಲಿ ಸಾಂಬಾರನ್ನು ನಾನು ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕಾಗಿ ಒಮ್ಮೆ ಬೇಳೆಯನ್ನು ಚೆನ್ನಾಗಿ ತೊಳ್ಕೊಂಡು ಅದಕ್ಕೆ ಒಂದೆರಡು ಟೊಮೊಟೊ ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿ ನಾನು ಇದನ್ನು ಒಂದು 2 ವಿಷಲ್ ಕೂಗಿಸ್ಕೊಳ್ತೀನಿ. ಅಂದರೆ ಬೇಳೆ ಸ್ವಲ್ಪ ಮೆತ್ತಗಾದರೆ ಸಾಂಬಾರು ಅನ್ನುವಂಥದ್ದು ರುಚಿಯಾಗುತ್ತೆ. ಒಟ್ಟಿಗೆ ತರಕಾರಿ ಜೊತೆಗೆ ಹಾಕಿಬಿಟ್ರೆ ತರಕಾರಿ ಕೂಡ ತುಂಬ ಜಾಸ್ತಿ ಬೆಂದು ಹೋಗುತ್ತೆ. ಹಾಗಾಗಿ ನಾನು ಮೊದಲು ಬೇಳೆನ ಬೇಯಿಸ್ಕೊಳ್ತೀನಿ, ಆಮೇಲೆ ಒಂದು ವಿಷಲ್ ತರಕಾರಿ ಕೂಗಿಸ್ಕೊಳ್ಳೋದ್ರಿಂದ ತರಕಾರಿಗಳು ಕೂಡ ಜಾಸ್ತಿ ಬೇಯೋದಿಲ್ಲ, ಒಂದು ಹದದಲ್ಲಿ ಬೆಂದಿರತ್ತೆ. ಇನ್ನು ಇದು ತಣ್ಣಗಾದಮೇಲೆ ಇದಕ್ಕೆ ನಾನು ಹೆಚ್ಕೊಂಡಿರೋವಂಥ ಕ್ಯಾರೆಟು, ಬೀನ್ಸು, ಈರುಳ್ಳಿ, ಒಂದು ಆಲೂಗಡ್ಡೆ ಕೂಡ ಹಾಕ್ತಾಯಿದ್ದೀನಿ. ಅಂದರೆ ಮಿಕ್ಸ್ ತರಕಾರಿ ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಇನ್ನು ನಾನು ರೀಸೆಂಟಾಗಿ ಒಂದು ಸೀರೆ ಬಿಸ್ನೆಸ್ ಕೂಡ ಶುರು ಮಾಡಿದ್ದೀನಿ. ಅದು ಕೂಡ ಈಗೀಗ ಚೆನ್ನಾಗಿ ಗ್ರೋತ್ ಆಗ್ತಿದೆ. ಅಂದರೆ ಇನ್ನು ಮೊನ್ನೆ ಇನ್ನೂ ಶುರು ಮಾಡಿರೋದು, ಒಂದು ವಾರ ಕೂಡ ಆಗಿಲ್ಲ. ಜೊತೆಗೆ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ನಾನು ಅದಕ್ಕೋಸ್ಕರ ಅಂಥೇಳಿ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಆ ಒಂದು ಲಿಂಕನ್ನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಬೇಕಿತ್ತು ಅಂದರೆ ಚೆಕ್ಔಟ್ ಮಾಡಿ. ಅಲ್ಲೂ ಕೂಡ ಬಂದಿರೋವಂಥ ಹೊಸ ಸ್ಯಾರಿಗಳನ್ನು ಅಲ್ಲೂ ಕೂಡ ಹಾಕ್ತಾ ಇರ್ತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅಲ್ಲೂ ಕೂಡ ಹೋಗಿ ನೋಡ್ಬೋದು. ಇನ್ನು ಈ ಕಡೆ ಸಾಂಬಾರು ಕೂಡ ಮಾಡ್ಕೊಳ್ತಾ ಇದ್ದೀನಿ. ನಾನೇನು ಖಾರ ರುಬ್ಕೊಳ್ತಾ ಇಲ್ಲ, ಹಾಗೆ ಪೌಡರ್ಗಳನ್ನು ಹಾಕ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಇನ್ನು ರೀಸೆಂಟಾಗಿ ಬೇರೆ ಬೇರೆ ವೀಡಿಯೋಗಳಿಗೆ ಒಂದಷ್ಟು ಕಮೆಂಟು, ಅಂದರೆ ಹತ್ತತ್ರ ಒಂದು 8ರಿಂದ 10 ಕಮೆಂಟು ಅನ್ನುವಂಥದ್ದು ಖಂಡಿತವಾಗ್ಲೂ ಬಂದಿದೆ. ನೀವು ಮಾಡ್ತಾ ಇರೋವಂಥ ವೀಡಿಯೋಗಳನ್ನು ಬಿಟ್ಟು ಯಾಕೆ ಈ ರೀತಿ ಬಟ್ಟೆ ವೀಡಿಯೋಗಳನ್ನು ಹಾಕ್ತಾ ಇದ್ದೀರಾ ಅಥವಾ ನೀವು ಅಡುಗೆ ವೀಡಿಯೋಗಳನ್ನು ಹಾಕ್ತಾ ಇದ್ದೀರಾ ಅಂತೇಳಿ. ಅದನ್ನು ಮಾಡಲಿಕ್ಕೆ ನನಗೆ ತುಂಬಾ ಕಷ್ಟ ಆಗ್ತಾಯಿದೆ, ಎಲ್ಲ ಒಂದು ನಿಭಾಯಿಸ್ಕೊಂಡು ಹೋಗೋದಕ್ಕೆ ಕಷ್ಟ ಆಗ್ತಾಯಿದೆ. ಹಾಗಾಗಿ ನಾನು ಮನೆಯಲ್ಲಿ ಏನು ಕೆಲಸಗಳನ್ನು ಮಾಡ್ಕೊಳ್ತೀನೋ ಅದನ್ನೇ ಶೂಟ್ ಮಾಡಿಬಿಟ್ಟು ಅದನ್ನೇ ಹಾಕ್ತಾಯಿದ್ದೀನಿ. ಜೊತೆಗೆ ಒಂದು 5ರಿಂದ 6 ಕಮೆಂಟ್ಗಳು, ನೀವು ಯಾಕೆ ಸೀರೆ ಬಿಸ್ನೆಸ್ಸನ್ನು ಶುರು ಮಾಡಿದ್ದೀರಾ, ಅಂದರೆ ಈ ಒಂದು ಯೂಟ್ಯೂಬ್ ಮಾಡುವಂಥವ್ರು ಯಾಕೆ ಬಟ್ಟೆ ಒಂದು ಬಿಸ್ನೆಸ್ಸನ್ನು ಶುರು ಮಾಡ್ತಾ ಇದ್ದೀರಾ, ಏನಾಗಿದೆ ಅಂಥೇಳಿ ಕೇಳ್ತಾ ಇದ್ದಾರೆ. ಬೇರೆ ಯಾರು ಯಾಕೆ ಮಾಡ್ತಾ ಇದ್ದಾರೋ ಖಂಡಿತವಾಗ್ಲೂ ನನಗಂತೂ ಗೊತ್ತಿಲ್ಲ. ಆದರೆ ಹಣದ ಅವಶ್ಯಕತೆ ಇದೆ, ಅರ್ನಿಂಗ್ಸ್ ಅನ್ನುವಂಥದ್ದು ಸ್ವಲ್ಪ ಜಾಸ್ತಿ ಆಗಲಿ, ಅದರ ಅವಶ್ಯಕತೆ ಖಂಡಿತವಾಗ್ಲೂ ನಮಗೆ ಈಗ ತುಂಬ ಹೆಚ್ಚಾಗಿದೆ. ಹಾಗಾಗಿ ನಾನು ಈ ಒಂದು ಬಿಸ್ನೆಸ್ ಏನು ಮಾಡ್ತಾಯಿದ್ದೀನಿ ಅದನ್ನು ಇಲ್ಲಿ ತಂದು ಪ್ರಮೋಟ್ ಮಾಡ್ತಾಯಿದ್ದೀನಿ. ಅದನ್ನು ಬಿಟ್ಟರೆ ಬೇರೆ ಯಾವುದೇ ಒಂದು ಉದ್ದೇಶದಿಂದ ಅಲ್ಲ. ಯಾಕಂದರೆ ಇಲ್ಲಿ ಒಂದಷ್ಟು ಸಬ್ಸ್ಕ್ರೈಬರ್ ಅನ್ನುವಂಥದ್ದು ಇರುವಂಥ ಕಾರಣದಿಂದ ಯಾರಿಗಾದ್ರೂ ಇಷ್ಟ ಆಯಿತು ಅಂದರೆ ಬೈ ಮಾಡ್ತಾರೆ, ನನಗೂ ಕೂಡ ಹೆಲ್ಪ್ ಆಗುತ್ತೆ ಅಂಥೇಳಿ. ಸೀರೆಗಳು ನೀವು ತೊಗೊಂಡು ನೋಡಿ ಚೆನ್ನಾಗಿತ್ತು ಅಂದರೆ ಖಂಡಿತವಾಗ್ಲೂ ಮತ್ತೆ ತೊಗೊಳ್ತೀರ ಅಲ್ವಾ. ಹಾಗಾಗಿ ಸುಮ್ಮನೆ ತುಂಬ ಲೋ ಕ್ವಾಲಿಟಿ ಅಂಥದ್ದು ಅಥವಾ ಜಾಸ್ತಿ ಬೆಲೆ ಇಟ್ಟು ಮಾರುವಂಥದ್ದು ಆ ರೀತಿ ನಾನು ಮಾಡ್ತಾಯಿಲ್ಲ. ತರ್ತಾ ಇರೋವಂಥದ್ದೇ ನಾನೇ ಖುದ್ದಾಗಿ ಹೋಗಿ ಒಳ್ಳೆ ಕ್ವಾಲಿಟಿ ಇರುವಂಥ ಸೀರೆಗಳನ್ನು ಆರಿಸ್ಕೊಂಡು ಬಂದು ಅದನ್ನು ನಾನು ಏನು ತೊಗೊಂಡು ಬರ್ತೀನಲ್ಲ ಅದೇ ಬೆಲೆಗೆ ಇಲ್ಲಿ ಕೊಡ್ತಾ ಇದ್ದೀನಿ. ಹೆಚ್ಚು ಮಾರ್ಜಿನ್ ಖಂಡಿತವಾಗ್ಲೂ ಇಡ್ತಾ ಇಲ್ಲ. ನಾವಿನ್ನು ಮೊದಲು ಮೊದಲು ಶುರು ಮಾಡ್ತಾ ಇರೋದ್ರಿಂದ ತುಂಬ ಕಡಿಮೆ ಬೆಲೆಗೆ ಕೊಡ್ತಾ ಇದ್ದೀನಿ.
ನನಗೆ ಇಲ್ಲಿ ಕಸ್ಟಮರ್ ಹೆಚ್ಚಾಗಬೇಕು, ಅದನ್ನು ಬಿಟ್ಟು ಒಮ್ಮೆಲೆ ಲಾಭ ನೋಡಬೇಕು ಅಥವಾ ತುಂಬ ಜಾಸ್ತಿ ಬೆಲೆಗೆ ಖಂಡಿತವಾಗ್ಲೂ ನಾನು ಕೊಡ್ತಾ ಇಲ್ಲ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಖಂಡಿತವಾಗ್ಲೂ ಮುಂದೆ ಬರುವಂಥ ವಿಡಿಯೋಗಳಲ್ಲಿ ಒಳ್ಳೊಳ್ಳೆ ಸೀರೆ ಕಲೆಕ್ಷನನ್ನು ಹಾಕ್ತೀನಿ, ಖಂಡಿತವಾಗ್ಲೂ ನೀವು ಬೈ ಮಾಡ್ಬೋದು. ಇನ್ನು ನಾನು ನಿನ್ನೆ ಹಾಕಿರುವಂಥ ಒಂದು ಗೋಲ್ಡನ್ ಸ್ಯಾರಿನ ನೋಡಿ ನಾನಿಲ್ಲಿ ವೇರ್ ಮಾಡಿದ್ದೀನಿ. ಅಂದರೆ ಕೆಲವೊಬ್ಬರಿಗೆ ಡೌಟ್ ಇರುತ್ತೆ, ಇದು ಟಿಶ್ಯೂ saree ಆಗಿರೋದ್ರಿಂದ ನೆರಿಗೆಗಳು ಸರಿಯಾಗಿ ಕೂರುತ್ತಾ ಇಲ್ಲೋ ಅಂಥೇಳಿ. ಖಂಡಿತವಾಗ್ಲೂ ನೋಡಿ ನಾನು ಹಾಕಿ ಇಲ್ಲಿ ತೋರಿಸ್ತಾ ಇದ್ದೀನಿ. ರಫ್ ಆಗಿಯೇ ನಾನಿಲ್ಲಿ ವೇರ್ ಮಾಡಿರುವಂಥದ್ದು. ನೆರಿಗೆಗಳು ನೋಡ್ಬೋದು, ಹಾಗೆಯೇ ಒಮ್ಮೆ ಹಾಕಿಬಿಟ್ಟು ಹಾಗೆ ಹಾಕ್ಕೊಂಡಿರೋವಂಥದ್ದು ಎಷ್ಟು ನೀಟಾಗಿ ಕೂತಿದೆ ಅಂಥೇಳಿ. ಇನ್ನು ನೀವು ನೀಟಾಗಿ ಅದನ್ನು ಅರೇಂಜ್ ಮಾಡಿಕೊಂಡು, ಅಂದರೆ ನೀಟಾಗಿ ನೀವು ಐರನ್ ಎಲ್ಲ ಮಾಡ್ಕೊಂಡು ಹಾಕ್ಕೊಂಡ್ಬಿಟ್ರಂತೂ ಸೂಪರಾಗಿ ಕೂರತ್ತೆ, ಏನು ಆ ಕಡೆ ಈ ಕಡೆ ಆಗೋದಿಲ್ಲ. ಮದುವೆಗಾಗಿರ್ಬೋದು, ಹಬ್ಬಗಳಿಗಾಗಿರ್ಬೋದು, ಇನ್ನೇನು ವರಮಹಾಲಕ್ಷ್ಮಿ ಬಂದಿದೆ, ಗೌರಿ ಗಣೇಶ ಬಂದಿದೆ, ಸಾಲು ಸಾಲು ಹಬ್ಬಗಳೇ ಅಂತಲೇ ಹೇಳ್ಬೋದು. ಗ್ರ್ಯಾಂಡ್ ಲುಕ್ ಕೊಡುವಂಥ ಸೀರೆ. ಇನ್ನು ನೀವು ಕೇಳಿ ನೋಡ್ಬೋದು ಹೊರಗಡೆ ಮಾರ್ಕೆಟಲ್ಲಿ ಈ ಒಂದು ಬೆಲೆಗೆ ಈ ಒಂದು ಸೀರೆಯನ್ನು ಎಲ್ಲೂ ನಿಮಗೆ ಕೊಡೋದಿಲ್ಲ. ಅದರಲ್ಲೂ ಒಳ್ಳೆ ಕ್ವಾಲಿಟಿ ಇರುವಂಥ ಸೀರೆ, ತುಂಬ ಒಂದು ಪ್ರೀಮಿಯಂ ಕ್ವಾಲಿಟಿನಲ್ಲಿ ಬರುವಂಥ ಸೀರೆಯನ್ನು ನಾನಿಲ್ಲಿ ತುಂಬ ಕಡಿಮೆ ಬೆಲೆಗೆ ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಇಷ್ಟ ಇದೆ ಮೇಲ್ಗಡೆ ಕಾಣುವಂಥ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ತೊಗೊಳ್ಬೋದು.